ಎಸ್ಸೆ ತರಗತಿಗಳಿಗೆ ತಮಗೆಲ್ಲ ಸ್ವಾಗತ. ಒಬ್ಬ ವಿದ್ಯಾರ್ಥಿಗೆ ನಾವು ಗೈಡೆನ್ಸ್ ಕೊಟ್ಟಾಗ ಹೇಗೆ ಬದಲಾವಣೆ ಆಗ್ತಾನೆ ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್ಲು. ಸೊ ನನ್ನ ತರಗತಿಗೆ ಜಾಯ್ನ್ ಆದಂತಹ ವಿದ್ಯಾರ್ಥಿ ಸ್ಟೋರಿ ಬರೆಯೋದನ್ನು, ನಾನು ಸ್ಟೋರಿ ಮೂಲಕ ಎಸ್ಸೆ ಬರೆಯೋದರಿಂದ ಪ್ರೇರೇಪಣೆಗೊಂಡು ತಾನೂ ಸಹ ಸ್ಟೋರಿಯನ್ನು ಬರೆಯೋಕ್ಕೆ ಆರಂಭ ಮಾಡಿದ್ದಾನೆ. ಸಹಜವಾಗಿ ಈ ಸ್ಟೋರಿಯನ್ನು ಓದಿದಾಗ, ಸ್ಟೋರಿಯಿಂದ ಆರಂಭ ಮಾಡಿದಾಗ ಸಾಮಾನ್ಯ ಆಸ್ಪಿರೆಂಟಿಗೂ ಈ ಒಂದು ಮಾದರಿ ಎಸ್ಸೆಗೂ five to minimum five to ten marks edge ಇರುತ್ತೆ. ಸೊ ಆದ್ದರಿಂದ ಇಲ್ಲಿ ನಮಗೆ ತಿಳಿದುಕೊಳ್ಳಬೇಕಾದ ಅಂಶ ಅಂತಂದರೆ, ಒಂದು ಗುರು ಬೇಕು, ತದನಂತರದಲ್ಲಿ ಗುರಿ ಇರಬೇಕು. ಇವೆರಡರಲ್ಲಿ ಯಾವುದೂ ಒಂದಿಲ್ಲ ಅಂತಂದರೆ ಯಾವ ಒಬ್ಬ ವ್ಯಕ್ತಿ ಯಶಸ್ಸಾಗಕ್ಕೆ ಸಾಧ್ಯವಿಲ್ಲ. ಬನ್ನಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ನನ್ನ ವಿದ್ಯಾರ್ಥಿ ಬರೆದಂತಹ ಕತೆ ತುಂಬ ಅರ್ಥಪೂರ್ಣ, ತುಂಬ ಉಚಿತವಾಗಿದೆ, ತದನಂತರದಲ್ಲಿ ಕರೆಂಟ್ ಅಫೇರ್ಸಲ್ಲಿದೆ ಮತ್ತು ನಮ್ಮ ಆಸಕ್ತಿಯನ್ನು ಕೆರಳಿಸುತ್ತದೆ. ಸೊ ಈ ಮಾದರಿಯಲ್ಲಿ ನೀವು ಸಹ ಎಸ್ಸೆ ಬರೆದ್ರೆ ಖಂಡಿತ ಅತ್ಯುತ್ತಮವಾದ ಅಂಕಗಳನ್ನು ಬರಿತೀರ, ಅದರಲ್ಲಿ ಡೌ ಪಡ್ಕೊಳ್ತಾರೆ, ಡೌಟೇ ಇಲ್ಲ. ಅದು ಕೆ ಎಸ್ ಮೇನ್ಸ್ ಆಗಲಿ, ಎ ಸಿ ಸ್ಯಾಡ್ ಮೇನ್ಸ್ ಆಗಲಿ, U P S C mains ಆಗಲಿ, ಪಿ ಎಸ್ ಐ ಮೇ ಇದಾಗಲಿ, ಎಸ್ಸೆ ಆಗಲಿ. ಓಕೆ, ಬನ್ನಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕೃತಕ ಬುದ್ಧಿಮತ್ತೆ ಬಗ್ಗೆ ಬರೆದಂತಹ ಒಂದು ಇದು ಸಂದರ್ಭ ಮತ್ತು ಕತೆ ಸನ್ನಿವೇಶ ಇದೇ. ಅಮೆರಿಕದ ಚುನಾವಣೆಯ ಸಂದರ್ಭದಲ್ಲಿ ಅಮೆರಿಕದ ನ್ಯೂ ಹ್ಯಾಂಪ್ಶೈರ್ನ ನಿವಾಸಿಗಳು ಬೆಳ್ಳಂಬೆಳಗ್ಗೆ ಅಚ್ಚರಿಯ ಮಡುವಿನಲ್ಲಿ ಬಿದ್ದಿದ್ದರು. ಸೊ ಅಮೆರಿಕ ಚುನಾವಣೆ ಅಂತಂದರೆ ಎಲ್ಲರಿಗೂ ಆಸಕ್ತಿಯನ್ನು ಕೆರಳಿಸುವಂತಹ ವಿಚಾರ. ಆ ವ್ಯಕ್ತಿಗೆ ಅಮೆರಿಕದ ಚುನಾವಣೆ ಗೊತ್ತಿಲ್ಲ ಅಂತಂದರೆ ಅವನಿಗೆ ಈ ಒಂದು ಸ ಜಗತ್ತಿನ ಬಗ್ಗೆ ಆಸಕ್ತಿ ಇಲ್ಲ ಮತ್ತು ಅವನು ಎಕ್ಸಾಮ್ ಪ್ರಿಪೇರ್ ಆಗ್ತಾ ಇಲ್ಲ ಅಂತಲೇ ಅರ್ಥ. ಅದಕ್ಕೆ ಕಾರಣ ಅಧ್ಯಕ್ಷ ಜೋ ಬೈಡನ್ ಅವರಿಗೆ ಫೋನ್ ಮಾಡಿ ಕ್ಷಮೆ ವಿಚಾರ ಕ್ಷೇಮ ವಿಚಾರಿಸಿ, ವೈಟ್ ಹೌಸಿನಿಂದ ಮಾತನಾಡುತ್ತಿದ್ದೇನೆ ವೈಟ್ ಹೌಸಿನಿಂದ ಮಾತನಾಡುತ್ತಿದ್ದೇನೆ, ಚುನಾವಣೆಯ ಮತಗಟ್ಟೆಗೆ ಬರಬೇಡಿ, ನಿಮಗೆಲ್ಲ ಶುಭವಾಗಲಿ ಎಂದು ಮಾತು ಮುಗಿಸಿದರು. ಅಂದರೆ ಜೋ ಬೈಡನ್ ಕಾಲ್ ಮಾಡಿ ಅಧ್ಯಕ್ಷ ಚುನಾವಣೆಗೆ ನೀವು ಬರಬೇಡಿ, ನಾನು ಕ್ಷೇಮವಾಗಿದ್ದೇನೆ ನೀವು ಅಂತ ಹೇಳ್ತಾರಲ್ಲ, ಏನಪ್ಪ ಅಂದರೆ ಅಧ್ಯಕ್ಷರು ಫೋನ್ ಮಾಡೋದೇ ಒಂದು ವಿಶಿಷ್ಟವಾದ ವಿಚಾರ. ಅದಾದ ನಂತರದಲ್ಲಿ ಈ ರೀತಿ ಹೇಳ್ತಾರಲ್ಲ, ಹೇಗೆ ಇದು ಅಂತೇಳಿ ಅವರಿಗೂ ಆಶ್ಚರ್ಯಚಕಿತ ಆಗ್ತಾರೆ. ದೇಶದ ಅಧ್ಯಕ್ಷರೇ ಖುದ್ದು ಫೋನ್ ಮಾಡಿದ್ದಾರೆ ಎಂಬ ಖುಷಿ, ಉದ್ವೇಗ, ಅನುಮಾನದ ಜೊತೆಯಲ್ಲಿ ಇದ್ದು ಜನತೆಗೆ ವಾಸ್ತವಕ್ಕೆ ಬಂದಂತೆ ತಿಳಿದಿದ್ದು ಅದು ಎ I ಆಧಾರಿತ ಕೃತಕ ಬುದ್ಧಿಮತ್ತೆ ರೋಬೋಟ್ ಮಾಡಿದ ಕಿತಾಪತಿ ಎಂದು ಗೊತ್ತಾಗಿ ನಿರಾಳರಾದರು. ಜನರಿಗೆ ಒಂದು ಕಡೆ ಉದ್ವೇಗ, ಮತ್ತೊಂದು ಕಡೆ ಸಂತೋಷ, ಮತ್ತೊಂದು ಕಡೆ ಚಿಂತೆ. ಏನಿದು, ಅಧ್ಯಕ್ಷರೇ ನಮಗೆ ಫೋನ್ ಮಾಡಿ ಬೇಡ ಅಂತ ಹೇಳ್ತಾರಲ್ಲ ಅಂತಂದ ಕೊನೆಗೂ ಗೊತ್ತಾಗಿದ್ದು ಅದು ಕೃತಕ ಬುದ್ಧಿಮತ್ತೆಯಿಂದ ವಾಯ್ಸನ್ನು ಮಿಮಿಕ್ ಮಾಡಿರ್ತಕ್ಕಂತಹ, ಅಂದರೆ ಅಲ್ಲೇನಾಗುತ್ತೆ ಮಿಮಿಕ್ರಿ ಮಾಡ್ತಕ್ಕಂತಹ ಒಂದು ಸಾಫ್ಟ್ವೇರ್ ಮೂಲಕ ಬೈಡನ್ ಅವರ ಒಂದು ಧ್ವನಿಯನ್ನು ಮಿಮಿಕ್ರಿ ಮಾಡಿದ್ದಾರೆ. ನೋಡಿ, ಕೃತಕ ಬುದ್ಧಿಮತ್ತೆಗೆ ಇದಕ್ಕಿಂತಹ ಪ್ರಸ್ತುತವಾದ ಮತ್ತೊಂದು ಕತೆ ನನಗೆ ಬೇಕಾಗಲ್ಲ ಅನಿಸುತ್ತೆ. ಏನಕ್ಕೆ ಅಂದರೆ ಚುನಾವಣೆ ನಡೆದಿದ್ದು ಇನ್ನು ಮೊನ್ನೆನೇ ಆಗಿದ್ದು ಚುನಾವಣೆ, I mean ಕೆಲವು ತಿಂಗಳುಗಳ ಹಿಂದೆ. ಸೊ ಕೆಲವು ತಿಂಗಳುಗಳ ಹಿಂದೆ ನೀವು ಆದಂತಹ ಘಟನೆಯನ್ನು ಎಕ್ಸಾಮಲ್ಲಿ ಮೆನ್ಷನ್ ಮಾಡಿದಾಗ ಎಕ್ಸಾಮಿನರಿಗೂ ಸಹ ಆ ನೆನಪುಗಳು ಹಚ್ಚ ಹಸಿರಾಗಿರುತ್ತೆ. ಎಕ್ಸಾಮಿನರಿಗಂತೂ ಟೂ ಹಂಡ್ರೆಡ್ ಪರ್ಸೆಂಟ್ ಅಮೆರಿಕದ ಚುನಾವಣೆಗೆ ಗೊತ್ತಿರುತ್ತೆ. ಸೊ ಇಲ್ಲಿ ಎಕ್ಸಾಮಿನರ್ಗೆ ಅಂದರೆ ಇವ್ಯಾಲ್ಯುವೇಟರ್ಗೆ ಏನು ಗೊತ್ತಿರುತ್ತೆ ಅದನ್ನು ನೀವು ಬರೆದ್ರೆ ನೀವು ಅಂದುಕೊಂಡಂತಹ ಅಂಕಗಳು ಬರುತ್ತೆ. ಯಾವುದೋ ಗೊತ್ತಿಲ್ಲದ ವಿಚಾರಗಳನ್ನು ಬರೆದಾಗ ಈ ಆ ವ್ಯಕ್ತಿಗೆ ಏನಾಗುತ್ತೆ, ಅರ್ಥ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಸೊ ಇದು ಏನಾಗುತ್ತೆ, ಮಾರ್ಗದರ್ಶನದ ಮಹತ್ವ, ಇದು ತರಗತಿಯ ಮಹತ್ವ, ಇದು ಒಂದು ಒಬ್ಬ ಕಲಿಯುವ ವಿದ್ಯಾರ್ಥಿಯ ಲಕ್ಷಣ. ನಮಗೆ ಈ ಥರ ಬರೆದಾಗ ಸಹ ನಾವು ಕಲಿಸಿದ್ದಕ್ಕೆ ಒಂದಷ್ಟು ಸಾರ್ಥಕ ಆಗುತ್ತೆ. ಸೊ ಹೀಗೆ ಸೊ ನನ್ನ ತರಗತಿಯಿಂದ ಇಷ್ಟು ಇಂಪ್ಯಾಕ್ಟಾಗಿ ಇವರು ಬರೆದಿದ್ದಾರೆ ಅಂದರೆ ಅದು ಅವನ ಶ್ರಮ ಸಹ ಹೌದು ಅಂತ ನಾನು ಒಪ್ತೀನಿ. ಫೈನ್, ಬನ್ನಿ. ಸೊ ಇಲ್ಲಿ ಆದ್ದರಿಂದ ನೀವು ಸಹ ಇದೇ ರೀತಿಯಲ್ಲಿ ಎಸ್ಸೆಗಳನ್ನು ಬರೆಯುವ ಪ್ರಾಕ್ಟೀಸ್ ಮಾಡಿ. ಈ ರೀತಿಯಾಗಿ ನಿಮಗೆ ಸಂದರ್ಭಗಳನ್ನು, ಕಥೆಗಳನ್ನು ಆ ಒಂದು ಎಸ್ಸೆಗೆ ತಕ್ಕ ಎಸ್ಸೆಗೆ ಬರೆಯುವಂತಹ ಕ್ರಮ ನಿಮಗೂ ಗೊತ್ತಾಗಿದ್ರೆ ನೀವು ಸಹ ಅತ್ಯುತ್ತಮ ಅತ್ಯುತ್ತಮ ಅಂತ ಹೇಳ್ತೀನಿ. ದೇಶದಲ್ಲಿಯೇ ನೀವು ಅವರೇಜ್ ಮಾರ್ಕ್ಸ್ ಏನಿರುತ್ತಲ್ಲ, ಯು ಪಿ ಎಸ್ ಸಿ ಬರೆಯೋರು ಇರ್ಬೋದು, ಪಿ ಎಸ್ ಇರ್ಬೋದು, ಒಂದು ಅವರೇಜ್ ಮಾರ್ಕ್ಸ್ಗಿಂತ ಒಂದು ಟಾಪ್ ಟೆನ್ನಲ್ಲೇ ನೀವು ಇರ್ತೀರ ಅನ್ನೋದು ನನ್ನ ಸ್ಪಷ್ಟವಾದ ನಂಬಿಕೆ ಮತ್ತು ಒಂದು ಆತ್ಮವಿಶ್ವಾಸ. ನೆಕ್ಸ್ಟು ಪ್ರಶ್ನೆ ನೀರಾವರಿಗೆ ಸಂಬಂಧಪಟ್ಟ ಹಾಗೆ. ಇದು ಜಿ ಎಸ್ ತ್ರೀ ಬರುತ್ತೆ, ಜಿ ಎಸ್ ಟೂ ಅಲ್ಲಿ ಬರುತ್ತೆ, ಎಲ್ಲಾದರೂ ಬರುತ್ತೆ. ಓಕೆ, ಇದು ಯು ಪಿ ಎಸ್ ಸಿಯ ಪಿ ವೈ ಕ್ಯೂ. ಇದು ಏನಕ್ಕೆ ನಾನು U P S C P Y Q ತೊಗೊಂಬರ್ತೀನಿ ಅಂದರೆ ಇವು ನೇರವಾಗಿ ನಿಮಗೆ ಕೆ ಎಸ್ ಅಲ್ಲಿ ಬರುತ್ತೆ, ಆದ್ದರಿಂದ ಇಲ್ಲಿ ತರ್ತೀನಿ. ಫಿಫ್ಟೀನ್ ಮಾರ್ಕರ್ಗೆ ನಮಗೆ ಇರ್ತಕ್ಕಂಥದ್ದು ಹತ್ತು ನಿಮಿಷ ಮೂವತ್ತು ಸೆಕೆಂಡು. ಹತ್ತು ನಿಮಿಷ ಮೂವತ್ತು ಸೆಕೆಂಡಲ್ಲಿ ನಾವು ಬರೆದಾಗ ಹೇಗೆ ಬರುತ್ತೆ ಅಂತೇಳಿ ನಮಗೆ ಗೊತ್ತಾಗುತ್ತೆ. ನೋಡಿ, ಇಲ್ಲಿ ಅಬ್ಸರ್ವ್ ಮಾಡ್ತಾ ಇದ್ದೀರಾ ನೀವು, ಇಲ್ಲಿ ಅಬ್ಸರ್ವ್ ಮಾಡಿ. ಇಪ್ಪತ್ತೆಂಟು ನಿಮಿಷ ಅಂದರೆ ಹತ್ತು ಗಂಟೆ ಇಪ್ಪತ್ತೆಂಟು ನಿಮಿಷ ಅಥವಾ ಹನ್ನೊಂದು ಗಂಟೆ, ಇಲ್ಲಿಗೆ ಹತ್ತು ನಿಮಿಷ ಕೂಡಿಸಿದ್ದಾರೆ. ಸೊ ಇಲ್ಲಿ ಮೂವತ್ತು ಸೆಕೆಂಡು ಅಂದರೆ ಐವತ್ತು ಸೆಕೆಂಡು, ಟೋಟಲ್ ಒಂದು ಮೂವತ್ತೊಂಬತ್ತು ನಿಮಿಷ. ಅಂದರೆ ನಿಮಗೆ ಹನ್ನೊಂದು ಇಪ್ಪತ್ತೆಂಟಕ್ಕೆ ಸ್ಟಾರ್ಟ್ ಆದರೆ ಹನ್ನೊಂದು ಇಪ್ಪತ್ತೊಂಬತ್ತಕ್ಕೆ ಅದು ಮುಗಿಬೇಕಂತಕ್ಕಂಥದ್ದು ಇಲ್ಲೇ ಪಕ್ಕದಲ್ಲಿ ಬರೆದಿಟ್ಕೋಬೇಕು. ನೀವೇನಾದರೂ ಪ್ರತಿಯೊಂದು ಪ್ರಶ್ನೆಯಲ್ಲಿ ನೀವು ಸುಮ್ಮನೆ ನಿಮಗೆ ತಿಳಿದಷ್ಟು ಟೆಂಪ್ಟೇಷನ್ಗೊಳಗಾಗಿ ಹತ್ತು ನಿಮಿಷ ಮೂವತ್ತು ಸೆಕೆಂಡಲ್ಲಿ ಬರೆಯೋದನ್ನು ಹದಿಮೂರು ನಿಮಿಷ ಮೂವತ್ತು ಸೆಕೆಂಡ್ ಏನಾದರೂ ಬರೆದ್ರೆ ನೀವು ಒಂದು ಕ್ವಶನ್ನ ಖಂಡಿತವಾಗಿ ಬಿಡಬೇಕಾಗುತ್ತೆ. ಸೊ ಪ್ರತಿ ಒಂದು ಪ್ರಶ್ನೆಯ ಪಕ್ಕ ಕ್ವಶನ್ ಪೇಪರಲ್ಲಿ ನೀವು ಟೈಮನ್ನು ಬರೆದಿಟ್ಕೊಳ್ಳಿ. ಈ ಮೆಥಡನ್ನು ನಾನು ಫಾಲೋ ಮಾಡ್ತಾಯಿದ್ದೆ, ಆದ್ದರಿಂದ ಯಾವುದೇ ಒಂದು ಕ್ವಶನ್ನ ನಾನು ಬಿಟ್ಟು ಬರ್ತಾ ಇದ್ದಿಲ್ಲ. ಇನ್ ಫ್ಯಾಕ್ಟ್ ನಾನು ಸೆಲೆಕ್ಷನ್ ಆದ ಅಟೆಂಪ್ಟಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಜಿ ಎಸ್ ಒನ್ನಲ್ಲಿ ಫಸ್ಟ್ ಪೇಪರಲ್ಲಿ ನಾಲ್ಕರಿಂದ ಐದು ನಿಮಿಷ ಉಳಿಸಿದ್ದೀನಿ ಮತ್ತು I got a very good score in that. So my point is that ಪ್ರತಿಯೊಂದು ಕ್ವಶನ್ ಇದು ಅನ್ಯ ಕ ಸೆಕೆಂಡ್ಸು ಮಿನಿಟಲ್ಲಿ ಕೌಂಟ್ ಆಗ್ತಕ್ಕಂಥ ಎಕ್ಸಾಮ್ ಹೊರತು ಇದು ಅವರ್ಸಲ್ಲಿ ಕೌಂಟ್ ಆಗ್ತಕ್ಕಂಥ ಎಕ್ಸಾಮ್ ಅಲ್ಲ. ಬನ್ನಿ, ಇಲ್ಲಿ ನೀರಾವರಿಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆ ಇತ್ತು. ನೀರಾವರಿಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆ, ಹೇಗೆ, ಏನು ಕತೆ, ಸರ್ಕಾರದ ಕ್ರಮಗಳೇನು, ನಮಗೆ ನೀರನ್ನು ಹೇಗೆ ಸಂರಕ್ಷಣೆ, ನೀರಾವರಿಯನ್ನು ಹೇಗೆ ಸಂರಕ್ಷಣೆ ಮಾಡಬೇಕಂತ ಕೇಳಿದರೆ ನೋಡಿ, ಇಂಟ್ರಡಕ್ಷನ್ನ ಸಿಂಪಲಾಗಿ ಭಾರತದ ನಲವತ್ತು ಪರ್ಸೆಂಟ್ ಭೂಮಿ ನೀರಾವರಿ ಪ್ರದೇಶಕ್ಕೆ ಕಂಡು ಬರ್ತಿದ್ದು, ಅಣೆಕಟ್ಟುಗಳು ಮತ್ತು ಚೆಕ್ ಡ್ಯಾಮ್ಗಳು ಸಿಂಹಪಾಲು ನೀರಾವರಿ ಚೌಕ ಚೆಕ್ ಡ್ಯಾಮ್ಗಳು ನೀರಾವರಿಯಲ್ಲಿ ಸಿಂಹಪಾಲನ್ನು ಹೊಂದಿವೆ. ಓಕೆ, ಸೊ ಇದಾದ ನಂತರದಲ್ಲಿ ಇಲ್ಲಿ ಕಂಡು ಬರ್ತಕ್ಕಂಥದ್ದು ಏನು? ಸವಾಲುಗಳ ಬಗ್ಗೆ ಕೇಳಿದ್ದಾರೆ. ನೀರಾವರಿಗೆ ಇರ್ತಕ್ಕಂತಹ ಸವಾಲುಗಳ ಬಗ್ಗೆ ಕೇಳಿದರೆ ನೇರವಾಗಿ ಸವಾಲಿಗೆ ಬರಬೇಕು. ಇಲ್ಲಿ ನೀರಾವರಿಯ ಸವಾಲುಗಳು, ಅಣೆಕಟ್ಟುಗಳು ಶಿಥಿಲೀಕರಣಗೊಂಡಿವೆ, ಒಂದೇ ಪಾಯಿಂಟು, ಅಣೆಕಟ್ಟುಗಳು ಶಿಥಿಲೀಕರಣಗೊಂಡಿವೆ, ಗೇಟ್ಗಳು ಒಡೆದು ಹೋಗಿ ಪ್ರವಾಹ ಸೃಷ್ಟಿ, ಇದರಿಂದ ಬೆಳೆ ಹಾನಿ. ಸೊ ನಮ್ಮ ತುಂಗಭದ್ರಾ ಡ್ಯಾಮ್ ಉಂಟಾಯಿತು. ಹೂಳು ತುಂಬಿಕೊಂಡಿದೆ, ತುಂಗಭದ್ರಾ ಡ್ಯಾಮ್ ಇದೆ, ತದನಂತರ ನಾರಾಯಣ ಜಲಾಶಯ ಅದು ಸಹ ಹೂಳು ತುಂಬಿಕೊಂಡಿದೆ. ಓಕೆ, ನೆಕ್ಸ್ಟ್ ಮರುಭೂಮೀಕರಣದಿಂದ ನೀರಾವರಿಗೆ ಆಗ್ತಕ್ಕಂಥ ಸವಾಲು, ನೀರಾವರಿ ವ್ಯವಸ್ಥೆಯನ್ನು ಎಲ್ಲೆಡೆ ಪಸರಿಸಲು ಕಷ್ಟವಾಗುತ್ತದೆ. ನೋಡಿ, ನಾವು ಈ ಒಂದು ಪ್ರಶ್ನೆಗೆ ತುಂಬ ಅತ್ಯದ್ಭುತವಾದ ಆನ್ಸರ್ ಬರೀಬೋದು. ಅದು ಯಾವಾಗ? ಅದಕ್ಕೆ ಒಂದು ಪ್ರಶ್ನೆಗೆ ಒನ್ ಅವರ್ ಕೊಡಬೇಕು. ಬಟ್ ನಮ್ಗೆ ಇಲ್ಲಿರೋದು ಹತ್ತು ನಿಮಿಷದಲ್ಲೇ ನಾವು ಮೋರ್ ಡೈಮೆನ್ಷನ್ಸ್ನ ಕವರ್ ಮಾಡಬೇಕು. ಓಕೆ, ನೀವು ನೋಡೋಕೆ ವೆರಿ ಸಿಂಪಲ್ ಅನಿಸುತ್ತೆ, ಬಟ್ ನೀವು ಬರ ಬರೀರಿ, ಗೊತ್ತಾಗುತ್ತೆ ಆವಾಗ ಎಷ್ಟು ಕಷ್ಟ ಅಂತೇಳಿ. ಓಕೆ, ಎಲ್ಲಿನೋ ಮತ್ತು ಲಾನದ ಪ್ರಭಾವದಿಂದ ಪ್ರವಾಹ ಮತ್ತು ಬರಗಾಲ ನಿರಂತರವಾಗಿ ಕಂಡುಬಂದು ನೀರಾವರಿಗೆ ತೊಂದರೆ. ಸೊ ನೀರಾವರಿಯ ಸಮಸ್ಯೆಗಳನ್ನು ಕೇಳಿದ್ದಾರೆ. ಡೈಮೆನ್ಷನ್ಸ್ ಒನ್ ಟೂ ತ್ರೀ, ಅದರಲ್ಲೇ ಇದರಲ್ಲೇ ಸಬ್ ಡೈಮೆನ್ಷನ್ಸ್ ಒನ್ ಟೂ ಹೀಗೆ. ಸೊ ಸಬ್ ಡೈಮೆನ್ಷನ್ಸ್ ಮೆನ್ಷನ್ ಮಾಡಬೇಕು. ಸಬ್ ಡೈಮೆನ್ಷನ್ಸ್ ಸಹ ಭಾಳ ಇಂಪಾರ್ಟೆಂಟ್. ಅಂದರೆ ಇಲ್ಲಿ ಬೇಕಿರೋದು ಏನಪ್ಪ ಅಂದರೆ ನಮಗೆ ಡೈಮೆನ್ಷನ್ಸ್ ಜೊತೆಗೆ ಸಬ್ ಡೈಮೆನ್ಷನ್, ಸಬ್ ಡೈಮೆನ್ಷನ್ ಶಿಥಿಲೀಕರಣ, ಗೇಟ್ಗಳು ಒಡೆದೋಗೋದು, ಹೂಳು ತುಂಬಿಕೊಳ್ಳೋದು. ಓಕೆ, ನೆಕ್ಸ್ಟು ಅಂತರ್ಜಲದ ಶೋಷಣೆ. ಇಲ್ಲಿ ಖಾಸಗಿ ಕಂಪನಿಗಳಿಂದ ಕೋಕಾ ಕೋಲಾ ಕಂಪನಿ ಶೋಷಣೆ ಮಾಡ್ತಾ ಇದೆ. ಹಸಿರು ಕ್ರಾಂತಿ, ಇದರ ಸಬ್ ಡೈಮೆನ್ಷನ್. Then ಹೆಚ್ಚು ಅಂತರ್ಜಲದ ಬಳಕೆ, ಸರ್ಕಾರ ಉಚಿತ ಕರೆಂಟ್ ಮತ್ತು ನೀರಾವರಿ, ಆದ್ದರಿಂದ ಜವಾಬ್ದಾರಿ ರಹಿತವಾಗಿ ನೀರಾವರಿಯನ್ನು ಬಳಕೆ ಮಾಡ್ತಾರೆ. ಅಗ್ರೋ ಕ್ಲೈಮೆಟಿಕ್ ವಲಯಕ್ಕೆ ಇಂಗ್ಲೀಷಲ್ಲಿ ಬಳಸಿ ಏನು ತೊಂದರೆ ಇಲ್ಲ. ವಲಯಕ್ಕೆ ತಕ್ಕ ಹಾಗೆ ಬೆಳೆಯನ್ನು ಬೆಳೆಯದೇ ಇರುವುದು ಎಕ್ಸಾಂಪಲ್ಸ್ ಕೊಟ್ಟಿದ್ದಾರೆ ಇಲ್ಲಿ. ಶುಷ್ಕ ವಲಯದ ವಿದರ್ಭದಲ್ಲಿ ಕಬ್ಬು ಬೆಳೆ, ಕಬ್ಬು ಬೆಳೆಗೆ ಹೆಚ್ಚು ನೀರು ಬೇಕು. ಸೊ ಇವು ಏನಾಗಿದೆ ಅಂತಂದರೆ ನೀರಾವರಿಗಿರ್ತಕ್ಕಂತಹ ಒಂದು ತೊಂದರೆಗಳು. ನೆಕ್ಸ್ಟ್ ಕ್ವಶನ್ ಏನಿದೆ ಅಂದರೆ ಸರ್ಕಾರದ ನೀತಿಗಳು. ಸರ್ಕಾರದ ನೀತಿಗಳು ಏನಿದೆ ಅಲ್ಲಿ ನೆಕ್ಸ್ಟು ಅಂದರೆ ಸರ್ಕಾರದ ಎಮ್ ಎಸ್ ಪಿ ನೀತಿ. ಈ ನೀತಿಯು ಕಬ್ಬು ಮತ್ತು ಭತ್ತಕ್ಕೆ ಹೆಚ್ಚು ಮಹತ್ವ ನೀಡುತ್ತದೆ, ಇದರಿಂದ ಇತರೆ ಬೆಳೆಗಳು ನಗಣ್ಯ. ಸೊ ಹೀಗೆ ನೆಕ್ಸ್ಟು ಕಾಲುವೆ ನೀರಾವರಿ, ಹಿಂಗುವಿಕೆ ಜಾಸ್ತಿ, ಆವಿಯಾಗುವಿಕೆ ಜಾಸ್ತಿ, ಇದರಿಂದ ನಿರಂತರವಾಗಿ ಲವಣಾಂಶತೆ ಜಾಸ್ತಿಯಾಗಿ ಭೂಮಿ ಬರಡಾಗುತ್ತೆ ಅಥವಾ ಬಂಜರು ಭೂಮಿಯಾಗಿ ಪರಿವರ್ತನೆ ಆಗುತ್ತೆ. ಕೆರೆಗಳನ್ನು ನುಂಗುವುದು ಮತ್ತು ಜೌಗ ಪ್ರದೇಶಗಳನ್ನು ನಗ ನಗರೀಕರಣಕ್ಕೆ ತುತ್ತಾಗುತ್ತವೆ. ಟೋಟಲ್ ಒನ್ ಆ್ಯಂಡ್ ಹಾಫ್ ಪೇಜಲ್ಲಿ ಒಂದು ಎಂಟರಿಂದ ಹತ್ತು ಎಂಟರಿಂದ ಹತ್ತು ನೀವು ಪಾಯಿಂಟ್ಸ್ ಡೈಮೆನ್ಷನ್ಸ್ ಕೊಟ್ಟಾಗ ನಿಮಗೆ ಖಂಡಿತ minimum five to six marks ಬರುತ್ತೆ. So more dimensions more marks. ಒಂದೊಂದೇ ಕೆರೆಗಳನ್ನು ನುಂಗುವುದಂದ್ರೆ ಅರ್ಥ ಆಗುತ್ತೆ ಅವರಿಗೆ, ಎಕ್ಸಾಮ್ನರ್ಗೆ. ಎಕ್ಸಾಮ್ನರ್ ಇದೆ ನಮ್ಮ ಭೂಮಿಯಲ್ಲೇ ಬದುಕ್ತಿರೋದು, ಅವ್ರು ಬೇರೆ ಎಲ್ಲಿ ಬದುಕ್ತಾ ಇಲ್ಲ. ಜೌಗು ಪ್ರದೇಶಗಳು ನಗರೀಕರಣಕ್ಕೆ ತುತ್ತಾಗುತ್ತವೆ. Okay, fine. Next ಸರ್ಕಾರದ ಕ್ರಮಗಳು. ಸರ್ಕಾರದ ಕ್ರಮಗಳೇನಿದೆ ಇಲ್ಲಿ ಸಹ ಡೈಮೆನ್ಷನ್ಸ್ ಭಾಳ ಇಂಪಾರ್ಟೆಂಟು. ರಾಷ್ಟ್ರೀಯ ಜಲಾನಯನ ಪ್ರದೇಶ ಅಭಿವೃದ್ಧಿ ಯೋಜನೆ ಇದೊಂದು ಹಾಕಿದರೆ ಮುಗಿದೋಯ್ತು. ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಆರಂಭ. ಈ ಮೂಲಕ ನೀರಾವರಿಯ ದಕ್ಷತೆ, ಕ್ಷಮತೆ ಮತ್ತು ಸದ್ಬಳಕೆಯನ್ನು ಹೆಚ್ಚಳ ಮಾಡುವುದು, ಜಲಮೂಲಗಳನ್ನು ಸಂರಕ್ಷಣೆ ಮಾಡುವುದು, ಜಲಮೂಲಗಳನ್ನು ಸಂರಕ್ಷಣೆ ಮಾಡುವುದು. ಓಕೆ, ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಒಂದು extra dimension. So per drop more crop, ಇಷ್ಟೇ ಕೀ ಪಾಯಿಂಟ್ಸ್ ಓದ್ಕೊಂತ ಹೋಗ್ತಾನೆ.
ಹೀಗೆ ಪ್ರತಿಯೊಂದು ಹೊಲಕ್ಕೆ ನೀರು ಹರಿಸುವ ಪದ್ಧತಿ. ಕೀ ಪಾಯಿಂಟ್ಸ್ ಓದ್ಕೊಂಡು ಹೋಗೋದ್ರಿಂದ ಏನಾಗುತ್ತೆ, ಎಕ್ಸಾಮ್ನವ್ರಿಗೆ ಈಸಿ ಆಗುತ್ತೆ, ನೀವು ಹೆಚ್ಚು ಅಂಕಗಳನ್ನು ಪಡಿತೀರಿ. ಕಿರು ನೀರಾವರಿ ಯೋಜನೆಗಳು, ಹನಿ ನೀರಾವರಿ ಮತ್ತು ಸಿಂಚನ ನೀರಾವರಿ ಪದ್ಧತಿಗೆ ಪ್ರೋತ್ಸಾಹ, ಸರ್ಕಾರದಿಂದ ತೊಂಬತ್ತು ಪರ್ಸೆಂಟ್ ಸಬ್ಸಿಡಿ ಹಣ ನೀಡುವುದು, ಬರಗಾಲ ಪ್ರದೇಶಗಳಲ್ಲಿ ಈ ಪದ್ಧತಿ ಅಳವಡಿಕೆಗೆ ಒತ್ತು. ಒಂದೊಂದೇ ಪಾಯಿಂಟು. ಸೊ ಇದೇನಾಗುತ್ತೆ, ಟ್ವೆಂಟಿ ಟ್ವೆಂಟಿ ಮ್ಯಾಚ್ ಅಂತ ಹೇಳ್ತಾ ಇದ್ದೀನಿ. ಟ್ವೆಂಟಿ ಟ್ವೆಂಟಿ ಬರಬೇಕು, ಸಿಕ್ಸ್ ಫೋರ್ ಹೊಡಿಬೇಕು, ಹೋಗ್ತಾ ಇರಬೇಕು. ಓಕೆ, ಕೆರೆಗಳನ್ನು ಸಂರಕ್ಷಿಸುವುದು ಮತ್ತು ಹೂಳು ತೆಗೆಯುವುದಕ್ಕೆ ಸರ್ಕಾರದಿಂದ ಒಂಬತ್ತು ಸಾವಿರ ಕೋಟಿ ಹಣ ಹೂಡಿಕೆ ಹಣವನ್ನು ತೆಗೆದಿಟ್ಟಿದ್ದಾರೆ. ನೆಕ್ಸ್ಟ್ ಗಂಗಾ ಕಲ್ಯಾಣ ಯೋಜನೆ, ಬೋರ್ವೆಲ್ಗಳನ್ನು ಕೊರೆಯಲು ಸರ್ಕಾರದಿಂದ ಹಣದ ಸಹಾಯ, ಕೃಷಿ ಭಾಗ್ಯ, ಹೊಲಗಳಲ್ಲಿ ಕೃಷಿ ಹೊಂಡಗಳ ನಿರ್ಮಾಣ, ಇದರಿಂದ ಬೇಸಿಗೆಯಲ್ಲಿ ಕೃಷಿ ಸಾಧ್ಯ, ರಾಜಸ್ಥಾನದ ಮಾದರಿ ಜೋಹಡ್ಗಳ ನಿರ್ಮಾಣ. ಒಂದೇ ಪಾಯಿಂಟ್ಗಳನ್ನು ಬರ್ಕೊಂತ ಹೋದ ಇದು ಜೋಡ್ಗಳಂದರೆ ಚೆಕ್ ಡ್ಯಾಮ್ಗಳು, ಚೆಕ್ ಡ್ಯಾಮ್ಗಳು. ಓಕೆ, ಒಟ್ಟಾರೆ ನೀರಾವರಿ ದಕ್ಷ ಬಳಕೆಯಿಂದ ರೈತರ ಆದಾಯವನ್ನು ದ್ವಿಗುಣಗೊಳಿಸಲು ಸಾಧ್ಯ. ಇಲ್ಲೊಂದು ಥೀಮ್ ಬಂತು, ರೈತರ ಆದಾಯ ದ್ವಿಗುಣಗೊಳಿಸೋದು. So more dimensions, more themes ಹಾಕಿದಾಗ ನಿಮಗೆ ಹೆಚ್ಚು ಅಂಕಗಳು ಬರುತ್ತೆ. ತುಂಬ ಸ್ಪೀಡ್ ಇದೆ ಅಂತ ಅನಿಸುತ್ತೆ, ಬಟ್ ಎಕ್ಸಾಮ್ಗೆ ನೀವು ಮೇನ್ಸ್ಗೆ ಪ್ರಿಪೇರ್ ಆಗೋರು ಈ ಲೆವೆಲ್ ಸ್ಪೀಡ್ ಇರಲೇಬೇಕು. ನೀವು ಏನಾದರೂ ಪ್ಯಾ ಪ್ಯಾಸೆಂಜರ್ ಟ್ರೈನ್ ಥರ ಇದ್ರೆ ಆಗ್ಬಾರ್ದು. ಈಗೇನಿದ್ರು ವಂದೇ ಭಾರತ್ ಎಕ್ಸ್ಪ್ರೆಸ್ ಥರ ನೀವು ಸ್ಪೀಡ್ ಇರಬೇಕು. ಓಕೆ ಫೈನ್. ನಮಗೆ ನೀವು ಈ ಲೆವೆಲಿಗೆ ಸ್ಪೀಡ್ ಇಲ್ಲ ಅಂತಂದರೆ ಬಹುಶಃ ನಿಮ್ಮಲ್ಲಿ ಏನೋ ಪ್ರಾಬ್ಲಮ್ ಇದೆ ಹೊರತು ಇಲ್ಲಿ ಆನ್ಸರ್ಸ್ನಲ್ಲಿ ಪ್ರಾಬ್ಲಮ್ ಇಲ್ಲ, ನನ್ನ ತರಗತಿಯಲ್ಲಿ ಪ್ರಾಬ್ಲಮ್ ಇಲ್ಲ. ಏನಕ್ಕೆ ಅಂತಂದರೆ ನಿಮ್ಮ ಮೂರು ಅವರ್ ಎಕ್ಸಾಮ್ ಮೇನ್ಸ್ ಬರಿಬೇಕಾದ್ರೆ ತಲೆಯನ್ನು ಹಿಂಗೆ ಬಾಗಿಸಿದವರು ತಲೆಯನ್ನು ಎತ್ತಕ್ಕೆ ಟೈಮ್ ಇರಲ್ಲ, ಕುಡಿಯೋಕ್ಕೆ ನೀರು ಕುಡಿಯೋಕ್ಕೆ ಟೈಮ್ ಇರಲ್ಲ. ತದನಂತರದಲ್ಲಿ ಆ ಮೂರು ಅವರ್ ಅದು ಹೇಗೆ ಹೋಗುತ್ತೆ ಅಂದರೆ ಕಣ್ಣು ಮುಂದೆ ಒಂದು ಮೂರು ಸೆಕೆಂಡ್ ಆದಂಗೆ ಆಗುತ್ತೆ. ಆ ಮಟ್ಟದ ಸ್ಪೀಡ್ ಇರಬೇಕಾಗುತ್ತೆ. ಆ ಮಟ್ಟದ ಸ್ಪೀಡ್ ಇದ್ದರೆ ನೀವು ಎಲಿಜಿಬಲು, ಇಲ್ಲ ಅಂದರೆ ನೀವು ನಿಮ್ಮ ಕನಸಿನ ಲೋಕದಲ್ಲಿ ಮಾತ್ರ ಕೆ ಎಸ್ ಆಗ್ಬೋದು. ಓಕೆ ಎಸ್, ನೆಕ್ಸ್ಟ್ ಇದೊಂದು U P S C P Y Qs ಬಂತು. U P S C P Y ಕ್ಯೂಸನ್ನು ಮತ್ತು ಕೆ ಎಸ್ ಸಿಲೆಬಸ್ ನೀವು ಎರಡನ್ನು ಲಿಂಕ್ ಮಾಡಿ ನಾನು ನಿಮಗೆ ಆನ್ಸರ್ಸ್ ತರ್ತಾ ಇದ್ದೀನಿ. ಯು ಪಿ ನೋಡಿ, ಯು ಪಿ ಎಸ್ ಸಿಯಲ್ಲೂ ಕ್ವಶನ್ ಪೇಪರ್ ತೆಗೆಯೋರು university professors, K P S ಸಿಯಲ್ಲಿ ಬರೋರು ಯೂನಿವರ್ಸಿಟಿ ಪ್ರೊಫೆಸರ್ಸು. ಯೂನಿವರ್ಸಿಟಿ ಪ್ರೊಫೆಸರ್ಸು ಐವತ್ತು ವರ್ಷದಿಂದ ಏನು ಪಾಠ ಮಾಡ್ಕೊಂಬಂದಿರ್ತಾರೆ ಅವನ್ನೇ ಕೇಳ್ತಾರೆ ಹೊರತು ಈಗಿನ ಹೊಸ ಹೊಸ ತಂತ್ರಜ್ಞಾನಗಳನ್ನೆಲ್ಲ ತುಂಬ ಹೈ ಲೆವೆಲ್ ಕೇಳ್ಕೊಂತ ಹೋಗಲ್ಲ. Okay fine. How does e technology help farmer in production and marketing of agriculture produce, explain it. Okay, so ಇಲ್ಲಿ ಕ್ವಶನ್ ಏನಿದೆ, ಇದು ಟೆನ್ ಮಾರ್ಕರ್ ಕ್ವಶನ್ನು. ಟೆನ್ ಮಾರ್ಕರ್ಗೆ ಎಷ್ಟು ಎಷ್ಟು ನಿಮಿಷ ಅಂತೇಳಿ ನಾನು ಆಲ್ರೆಡಿ ಹೇಳಿದ್ದೀನಿ. ಟೆನ್ ಮಾರ್ಕರ್ ಕ್ವಶನ್ಗೆ ಎಷ್ಟು ನಿಮಿಷ ನಾವು ಸ್ಪೆಂಡ್ ಮಾಡಬೇಕಂತೇಳಿ ಗೊತ್ತಿದ್ದವರು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಎಷ್ಟು ಪೇಜಸ್ ಬರೀಬೇಕಂತಲೂ ಮೆನ್ಷನ್ ಮಾಡಿದ್ದೀನಿ. ಎಷ್ಟು ಪೇಜಸ್ಸು ಎಷ್ಟು ನಿಮಿಷ ಅಂತ ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಈ ಮೂಲಕ ಗೊತ್ತಾಗುತ್ತೆ ನೀವು ಎಷ್ಟು ಪ್ರೊಫೆಷನಲಿಸಮ್ ಇದ್ದೀರಾ ಅಂತೇಳಿ. ಇಲ್ಲ ಅಂದರೆ ನಾನು ಹೇಳ್ತಾ ಇರ್ತೀನಿ, ತಾವು ಕೇಳ್ಕೊತ ಹೋಗ್ತಾ ಇರ್ತಾರೆ, ಇದರಿಂದ ಏನು ಲಾಭ ಇಲ್ಲ. ಸೊ ನಾನು ಹೆಂಗಿರ್ಬೇಕಂದ್ರೆ ನೀವು ಬ್ರಹ್ಮೋಸ್ ಮಿಸೈಲ್ ಇದ್ದಂಗೆ ಇರಬೇಕು, ಅಗ್ನಿ ಮಿಸೈಲ್ ಥರ ಇರಬೇಕು, ಬರಬೇಕು, ಹೊಡಿತಾ ಇರಬೇಕು, ಹೋಗ್ತಾ ಇರಬೇಕು. ಆದರೆ ನೀವು ತುಂಬ ನಿಧಾನಗತಿಯಲ್ಲಿದ್ದರೆ you are not fit to write mains exam. Okay ನೋಡಿ, ಇದು ಟೆನ್ ಮಾರ್ಕರ್ ಕ್ವಶನ್ನು, ನೇರವಾಗಿ ಬರಬೇಕು. ಈ ತಂತ್ರಜ್ಞಾನದಿಂದ ರೈತರ ಆದಾಯವನ್ನು ದ್ವಿಗುಣಗೊಳಿಸಬಹುದು. ಅಲ್ಲಿ ಹೇಳ್ಬೋದು, ಇಲ್ಲಿ ಹೇಳ್ಬೋದು. ಯಾಕಂದರೆ ಪ್ರಶ್ನೆ ಬರ್ತಕ್ಕಂಥ ಒನ್ ಒನ್ ಟೈಮು ನೀವು ಜಿ ಎಸ್ ಒನ್ನಲ್ಲೂ ಹಾಕಿ, ಟೂ ಅಲ್ಲೂ ಹಾಕಿ, ತ್ರೀಯಲ್ಲೂ ಹಾಕಿ. Okay fine.
ಸೊ ಇಲ್ಲಿ ನನಗೆ ನೇರವಾಗಿ ಬೇಕು ಉತ್ಪಾದನೆಯಲ್ಲಿ, ಪ್ರೊಡಕ್ಷನ್, ಎಸ್ ಪ್ರೊಡಕ್ಷನ್, ಉತ್ಪಾದನೆಯಲ್ಲಿ ನೇರವಾಗಿ ಬಂದ್ಬಿಟ್ಟಿದ್ದೀನಿ ನಾನು. ಎಲ್ಲಿಯೂ ನೀವು ಅಲ್ಲಿ ಆ ಕಡೆ ಈ ಕಡೆ ತಿರುಗಾಡ್ಕೊಂತ ಹೋಗ್ಬೇಡಿ. ಉತ್ಪಾದನೆಯಲ್ಲಿ ಇದು ಡಿಮ್ಯಾಂಡ್. ಓಕೆ, ಬೀಜಗಳನ್ನು ಆಯ್ಕೆ ಮಾಡುವುದು ಮತ್ತು ಪಡೆದುಕೊಳ್ಳುವುದು, ನಿಂಜಾ ಕಾರ್ಟ್ ಮೂಲಕ ವಿವಿಧ ಪ್ರದೇಶಗಳಿಂದ ಬೀಜಗಳನ್ನು ಪಡೆದುಕೊಳ್ಳುವುದು, ಒನ್ ಪಾಯಿಂಟ್ ಮುಗೀತು. ನೆಕ್ಸ್ಟ್ ರಸಗೊಬ್ಬರಗಳ ಲಭ್ಯತೆ ಮತ್ತು ದರವನ್ನು ಆನ್ಲೈನ್ ವೇದಿಕೆ ಮೂಲಕ ಮಾಹಿತಿ ಪಡೆಯಬಹುದು, one point. Kisan credit card, ಇದನ್ನು ಓದಿದ್ರೆ ಸಾಕು, ಅವ್ನು ಮುಂದಕ್ಕೆ ಅರ್ಥ ಆಗುತ್ತೆ. ಕಿಸಾನ್ ಕ್ರೆಡಿಟ್ ಅಂದರೆ ಏನು, ಅದರ ಉದ್ದೇಶ ಏನಂತ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಏನಕ್ಕಂದರೆ ನಿಮ್ಗೆ ಎಷ್ಟು ವಯಸ್ಸಿದೆಯಲ್ಲ, ಇಪ್ಪತ್ತೈದರಿಂದ ಮೂವತ್ತಿದೆಯಲ್ಲ ವಯಸ್ಸು, ಅಷ್ಟು ವಯಸ್ಸು ಅವರ ಅಷ್ಟು ಅನುಭವ ಇರುತ್ತೆ ಅವ್ರಿಗೆ. ಓಕೆನಾ, ನೀವು ಹುಟ್ಟೋಕ್ಕಿಂತ ಮುಂಚೆಗೆ ಅವರು ಪ್ರೊಫೆಷನ್ ಆರಂಭ ಮಾಡಿರ್ತಾರೆ. ಸೊ ಕಿಸಾನ್ ಕ್ರೆಡಿಟ್ ಕಾರ್ಡ್ ಅಂದ್ರೆ it is understood for evaluator. ಮುಂದಕ್ಕೂ ಓದ್ತಾನಿಲ್ಲ ಅಂತ ಹೇಳಲ್ಲ, ಬಟ್ ಈಸಿ ಮಾಡಿಕೊಡ್ತಾರೆ. ಸುಲಿದ ಬಾಳೆಹಣ್ಣು ಉಷ್ಣ ಅಳಿದ ಹಾಲಿನಂತೆ, ಸಿಪ್ಪೆ ತೆಗೆದ ಕಬ್ಬಿನಂತೆ ನಿಮ್ಮ ಉತ್ತರ ಆಗುತ್ತೆ. Okay, Kisan credit card. Next ಮೊಬೈಲ್ಗೆ ಮಳೆ ಮತ್ತು ಚಂಡಮಾರುತಗಳ ಕುರಿತು ಮಾಹಿತಿಯನ್ನು ರವಾನೆ ಮಾಡ್ತಕ್ಕಂಥದ್ದು. ಇದರಿಂದ ನೀರಾವರಿಯನ್ನು ಅಂದರೆ ನೀರನ್ನು ನಾವು ಹೊಲಕ್ಕೆ ಹರಿಸ್ಬೇಕಾ ಬೇಡ ಅಂತೇಳಿ ರೈತರಿಗೆ ಒಂದು ಮಾಹಿತಿ ಸಿಗುತ್ತೆ. Okay, next soil health card, ಈ ಟೆಕ್ನಾಲಜಿ ಮೂಲಕ ಮಣ್ಣಿನ ಆರೋಗ್ಯದ ಬಗ್ಗೆ ಮಾಹಿತಿಯನ್ನು ಪಡೆಯುವುದು, ಈ ಮೂಲಕ ವೈಜ್ಞಾನಿಕ ಕೃಷಿಗೆ ಒತ್ತು. ಓಕೆ, ಸಿಂಪಲಾಗಿ ಬರ್ಕೊಂತ ಹೋಗ್ತಿರಬೇಕು. ಮೂರು dimension, one two three four five dimensions. So five ಡೈಮೆನ್ಷನ್ನ ನಾನು ಮೆನ್ಷನ್ ಮಾಡಿದೆ. ಸೊ ಇಲ್ಲಿ ನಮಗೆ ಫೈವ್ ಡೈಮೆನ್ಷನ್ ಮಾಡಿದ್ರೆ ತ್ರೀ ಪಾಯಿಂಟ್ ಫೈವ್ ಮಾರ್ಕ್ಸ್ ಬರುತ್ತೆ ಅಂದ್ಕೊಳ್ಳಿ, three point five marks. Next ಮಾರುಕಟ್ಟೆ, ಅಗೇನ್ ಇಲ್ಲಿದೆ ನೋಡಿ ಮಾರುಕಟ್ಟೆ, ಇಲ್ಲಿ ಮಾರುಕಟ್ಟೆ. ಇದನ್ನು ಬಿಟ್ಟು ಎಲ್ಲಿ ಹೋಗ್ಬಾರ್ದು ನೀವು, ಮ ಬಿಟ್ಟರೆ ಕೆಲಸ ಕೆಟ್ಟು ಹೋಯಿತು. ಓಕೆ, ಮಾರುಕಟ್ಟೆ ಈ ನಮ್ಮ ಪೋರ್ಟಲ್ ಮೂಲಕ ದೇಶಾದ್ಯಂತ ಬೆಲೆ ಬೆಳೆಗಳನ್ನು ಮಾರಾಟ ಮಾಡಲು ಸಾಧ್ಯ ಮತ್ತು ಉತ್ತಮ ಬೆಳೆ ಪ ಉತ್ತಮ ಬೆಲೆಯನ್ನು ಪಡೆಯಬಹುದು, ಉತ್ತಮ ಬೆಲೆಯನ್ನು ಸಹ ಪಡೆಯಬಹುದು. ನೆಕ್ಸ್ಟ್ ಈ ಚೌಪಲ್ ಮೂಲಕ ಕೃಷಿ ಉತ್ಪನ್ನಗಳನ್ನು ನೇರವಾಗಿ ಗ್ರಾಹಕರಿಗೆ ಮಾರಾಟ. ಈ ಚೌಪಲ್ ಇಂಪಾರ್ಟೆಂಟ್. ನಾನು ಇದು ಏನು ಕ್ವಶನ್ ಒಂದು ಆನ್ಸರ್ ಮಾಡೋದಲ್ಲ, ಇದು ಕೆ ಎಸ್ ಸಿಲೆಬಸ್ಸಲ್ಲಿದೆ, ಜಿ ಎಸ್ ತ್ರೀಯಲ್ಲಿ ಇದೆ, ಕೆ ಎಸ್ಗೆ ಸಂಬಂಧಪಟ್ಟ ವಿಚಾರಗಳನ್ನೇ ಇಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಬ್ಲಿಂಕಿಟ್, ಬಿಗ್ ಬಾಸ್ಕೆಟ್ ಮೊದಲಾದ ಈ ಕ ಇ ಕಾಮರ್ಸ್ ಕಂಪನಿಗಳು ರೈತರೊಂದಿಗೆ ರೈತರೊಂದಿಗೆ ಸಂಪರ್ಕವನ್ನು ಸಾಧಿಸಿ ಹಣ್ಣುಗಳನ್ನು ಮಾರಾಟ ಮಾಡುತ್ತವೆ, ಹಣ್ಣುಗಳನ್ನು ಮಾರಾಟ ಮಾಡುತ್ತವೆ. ಓಕೆ, ಹಾಪ್ಕಾಮ್ಸ್ ವೇದಿಕೆ ಹಣ್ಣುಗಳ ಮಾರುಕಟ್ಟೆಗೆ ದರವನ್ನು ಹೇಳಿ ರೈತರಿಂದ ಕೊಂಡುಕೊಳ್ಳುತ್ತೆ, ತನ್ನದೇ ಆದ ಈ ವೇದಿಕೆಯನ್ನು ಹೊಂದಿದೆ. ಓಕೆ, ಸೊ ಇಲ್ಲೇನಾಯಿತು, one two three four, four ಮಾ ಫೋರ್ ಇದೆ ಅಂತಂದರೆ ಇಲ್ಲಿ ಯಾವುದೇ ಕಾರಣಕ್ಕೂ two point five to three ಬರುತ್ತೆ. ಸೊ ಸ್ವಲ್ಪ ಟಫ್ ಇದೆ, ಟೂ ಪಾಯಿಂಟ್ ಫೈವ್ ಉದಾರವಾದ ತ್ರೀ. ಆದರೆ ಡಿಜಿಟಲ್ ಡಿವೈಡದಿಂದ ಈ ತಂತ್ರಜ್ಞಾನ ರೈತರಿಗೆ ಗುಣಕುಸುಮ ಗಗನಕುಸುಮವಾಗಿದೆ. ಇಲ್ಲಿ ಒನ್ ಮಾರ್ಕ್ಸು. ಸೊ ಅಲ್ಲಿ ಮೂರುವರೆ ಆದರೆ ಮೂರು ಎರಡು ಐದು ಒಂದು ಆರು ಏಳು ಮಾರ್ಕ್ಸ್ ಅಂತೂ ಖಂಡಿತ ಬರುತ್ತೆ. ಹತ್ತಕ್ಕೆ ಏಳು ಬಂದರೆ it is a very good, very good. ನೋಡಿ ಲಾಸ್ಟಿಗೆ ನಾನು ಕನ್ಕ್ಲೂಷನಲ್ಲಿ ಏನು ಮಾಡಿದ್ದೇನೆ ಅಂದರೆ ಡಿಜಿಟಲ್ ಡಿವೈಡ್ ಅಂತಕ್ಕಂಥದ್ದು ಕೀ ಪಾಯಿಂಟ್. ಸೊ ನೀವು ಕೀ ಪಾಯಿಂಟ್ ಇಟ್ಕೊಂಡೆ ಎಕ್ಸಾಮ್ನ ಕ್ಲಿಯರ್ ಮಾಡ್ಬೇಕು ಹೊರತು ನೀವು ಇಡೀ ನೀವು ಚರಕ, ಮಹಾವೀರ, ಆರ್ಯಭಟ, ಆ, ವರಾಹಮಿಹಿರ ಆ ಥರಷ್ಟು ಜ್ಞಾನಿಗಳಾಗೋ ಅವಶ್ಯಕತೆ ಇಲ್ಲ ಇಲ್ಲಿ. ಕೀ ಪಾಯಿಂಟ್ಸ್, ಡಿಜಿಟಲ್ ಡಿವೈಡ್ ಅಂದರೆ ಒಂದು ಮಾರ್ಕ್ಸ್ ಎಕ್ಸ್ಟ್ರಾ. ಸೊ ಈ ರೀತಿಯಾಗಿ ನೀವು ಆನ್ಸರ್ಸನ್ನು ಬರೆದ್ರೆ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಆದ್ದರಿಂದ essay, ethics, G S three answer writing ಇವೆಲ್ಲವೂ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ನಿಟ್ಟಿನಲ್ಲಿ ಆ, ನಮ್ಮನ್ನು ಸಂಪರ್ಕಿಸಬೇಕಂದ್ರೆ again nine six two zero one three one eight four three ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ನೆಕ್ಸ್ಟ್ ವೀಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.